Audio Jungle. Audio Jungle.
Nandi ಟಿವಿಗೆ ಸ್ವಾಗತ. ನಾನು ನಿಮ್ಮ ಲಕ್ಷ್ಮೀ ಶ್ರೀನಿವಾಸ್. ಅಂಕ ಕೇಂದ್ರಿತ ಶಿಕ್ಷಣ ನೀಡುವುದಕ್ಕಿಂತ ಸ್ಪರ್ಧಾ ಕೇಂದ್ರಿತ ಶಿಕ್ಷಣ ನೀಡುವುದು ಇಂದಿನ ಶಿಕ್ಷಣದ ಆದ್ಯತೆ ಆಗಿರಬೇಕು. ಅಂಕ ಕೇಂದ್ರಿತ ಶಿಕ್ಷಣದಿಂದ ಮಕ್ಕಳು ಸ್ಪರ್ಧಾತ್ಮಕ ಜಗತ್ತನ್ನ ಎದುರಿಸುವಲ್ಲಿ ವಿಫಲರಾಗಿದ್ದಾರೆ. ಇಂಥ ವೈಫಲ್ಯವನ್ನ ಮೆಟ್ಟಿ ನಿಲ್ಲುವಂತಹ ಶಿಕ್ಷಣ ಶಿಕ್ಷಣ ಕೇಂದ್ರಗಳು ನೀಡುವಂತಹ ಧ್ಯೇಯವನ್ನ ಹೊಂದಿರಬೇಕು ಎಂದು ತಹಸೀಲ್ದಾರ್ ಬಿ ಎನ್ ಸ್ವಾಮಿ ಅವರು ಹೇಳಿದ್ದಾರೆ.
ಉದ್ಘಾಟನೆಯ ಕಾರ್ಯಕ್ರಮವನ್ನ ಮಾನ್ಯ ತಹಸೀಲ್ದಾರ್ ಸಾಹೇಬರಾದಂತಹ ಬಿ ಎನ್ ಸ್ವಾಮಿ ಸರ್ ಅವರ ನೇತೃತ್ವದಲ್ಲಿ ಈಗ ಈ
ನಗರದ ಡಾಲ್ಫಿನ್ಸ್ ಪದವಿ ಪೂರ್ವ ಕಾಲೇಜಿನಲ್ಲಿ ನೀಟ್ ಮತ್ತು ಸಿಇಟಿ ತರಬೇತಿ ಕೇಂದ್ರವಾದ ಡಾಲ್ಫಿನ್ಸ್ ಎಜುಕೇಷನ್ ಅಕಾಡೆಮಿಯನ್ನ ಉದ್ಘಾಟಿಸಿ ಮಾತನಾಡಿದ ಅವರು, ಸತತ ಪರಿಶ್ರಮ, ಏಕಾಗ್ರತೆ ಮತ್ತು ಸೂಕ್ತ ಗುರುವಿನ ಮಾರ್ಗದರ್ಶನದಿಂದ ಮಾತ್ರ ನೀಟ್, ಸಿಇಟಿ ಮತ್ತು ಇತರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಯಶಸ್ಸನ್ನ ಗಳಿಸಲು ಸಾಧ್ಯ ಎಂದರು. ಹದಿನೆಂಟು ವರ್ಷ ತುಂಬುವ ಮೊದಲೇ ವಿವಾಹ ಮಾಡುವುದು ಮತ್ತು ಓದುವ ಮಕ್ಕಳನ್ನ ಅಪಾಯಕಾರಿ ಕೆಲಸಗಳಿಗೆ ನೇಮಕ ಮಾಡಿಕೊಳ್ಳುವುದಕ್ಕಿಂತ ಬೇರೆ ಪಾಪದ ಕೆಲಸ ಮತ್ತೊಂದಿಲ್ಲ. ಈ ರೀತಿಯ ಪ್ರಯತ್ನಗಳು ನಡೆದಲ್ಲಿ ಕೂಡಲೇ ಸಂಬಂಧಿಸಿದ ಇಲಾಖೆಗಳ ಗಮನಕ್ಕೆ ತರುವ ಮೂಲಕ ಅವುಗಳಿಗೆ ಕಡಿವಾಣ ಹಾಕಿ ಸ್ವಸ್ಥ ಸಮಾಜವನ್ನ ನಿರ್ಮಿಸಲು ಪೋಷಕರು ಮತ್ತು ಸಾರ್ವಜನಿಕರು ಇಲಾಖೆಗಳ ಜೊತೆ ಕೈಜೋಡಿಸಬೇಕು ಎಂದು ಕರೆ ನೀಡಿದ್ದಾರೆ.
ಇದ್ರೆ ಆ ಗಮನಕ್ಕೆ ತನ್ನಿ, ಯಾವುದಾದ್ರೂ ಅಧಿಕಾರಿಗಳು ಗಮನಕ್ಕೆ ತನ್ನಿ. ಆದಷ್ಟು ಅವರಿಗೆ ಮನವರಿಕೆ ಮಾಡೋಕ್ಕೆ ಪ್ರಯತ್ನ ಪಡಿ. ಈಗ ಒಂದೇ ದಿನದಲ್ಲಿ ಮದುವೆ ಸೆಟ್ ಆಗೋದಿಲ್ಲ, ಒಂದು ಎರಡು ಮೂರು ತಿಂಗಳಿಂದ ಪ್ರೊಸೆಸ್ ಸ್ಟಾರ್ಟ್ ಆಗಿರುತ್ತೆ. ಆಗಲೇ ಹೋಗಿ ಬುದ್ಧಿ ಹೇಳಿ, ಕೇಳಲಿಲ್ಲ ಅಂತಂದರೆ ಇಲಾಖೆಗಳ ಗಮನಕ್ಕೆ ತನ್ನಿ. ಅವರ ಭವಿಷ್ಯಕ್ಕೆ ನಾವು ಶತ್ ಅಂದರೆ ಹಾಳು ಮಾಡೋ ರೀತಿ ಆಗಬಾರ್ದು. ನಾವು ಕಾರಣಕರ್ತರ. ಇದೊಂದು ಕಾರಣ ಇದೆ ಯಾಕೆ ಮಾಡಬಾರ್ದು ಅಂತ. ನಿಮಗೆ ಅವ್ರಿಗೆ ನೂರೆಂಟು ಕಾರಣ ಇರ್ಬೋದು. ನನ್ನ ಮಗಳು ವಯಸ್ಸಿಗೆ ಬಂದಿರೋ ಮಗಳು ಮನೇಲಿ ಇಟ್ಕೊಂಡ್ರೆ ಇನ್ನೇನಾಗುತ್ತೋ, ಇನ್ಯಾರೋ ಇಷ್ಟಪಟ್ಟರು ಮತ್ತೆ ಗೌರವ ಹೋಗುತ್ತೆ, ಹಾಗೆ ಹೀಗೆ ಅಂತ ಅವರು ನೂರೆಂಟು ಕಾರಣಗಳು ಅವ್ರ ಮನಸ್ಸಲ್ಲಿ ಇರುತ್ತೆ. ಆದರೆ ಒಂದು ಕಾನೂನು ಮಾಡುವಾಗ ತುಂಬ ವಿಚಾರಗಳು ಇಟ್ಟು ಅದನ್ನು ಒಂದು ಏಜ್ನ ಫಿಕ್ಸ್ ಮಾಡಿರ್ತಾರೆ. ಅವರ ಮುಂದಿನ ಆರೋಗ್ಯಕ್ಕಿರ್ಬೋದು, ಅವರ ಮಾನಸಿಕ ಬೆಳವಣಿಗೆ ಇರ್ಬೋದು, ಅವೆಲ್ಲ ಅವ್ರಿಗೆ ಹದಿನೆಂಟು ವರ್ಷ ತುಂಬಿದ ನಂತರ ಅದೊಂದು ಸೂಟಬಲ್ ಏಜ್ ಅಂತ ಹೇಳಿ ಕಾನೂನಾಗಿರುತ್ತೆ. ದಯಮಾಡಿ ಯಾರು ಕೂಡ, ಈವನ್ ಸ್ಟೂಡೆಂಟ್ಸು ಅಷ್ಟೇ, ನಿಮ್ಮ ಜೊತೆಯಲ್ಲಿ ಇರುವಂಥವ್ರು ಅಥವಾ ಯಾರಾದರೂ ಮಾಡ್ತಿದ್ದಾರೆ ಅಂತಂದರೆ ಗೊತ್ತಿದೆಯಾ child help line, child help line number ಗೊತ್ತಿದೆಯಾ?
ಅಧ್ಯಕ್ಷತೆ ವಹಿಸಿದ್ದ ಸಂಸ್ಥೆಯ ವ್ಯವಸ್ಥಾಪಕ ನಿರ್ದೇಶಕ ಎನ್ ಅಶೋಕ್ ಮಾತನಾಡಿ, ಶ್ರಮ ಪಡದೆ ಯಾರೊಬ್ಬರೂ ಯಶಸ್ವಿಯಾಗಲ್ಲ. ಶ್ರಮ ಮತ್ತು ತಾಳ್ಮೆ ಇದ್ದಲ್ಲಿ ಅಗಾಧವಾದುದನ್ನ ಸಾಧಿಸಬಹುದು ಎಂಬುದಕ್ಕೆ ಒಬ್ಬ ಅವಿದ್ಯಾವಂತ ವ್ಯಕ್ತಿ ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ಶಿಕ್ಷಣ ನೀಡುವಂತಹ ಡಾಲ್ಫಿನ್ ಸಂಸ್ಥೆಯನ್ನ ಹುಟ್ಟುಹಾಕಿರುವುದು ನಿದರ್ಶನ ಎಂದು ಹೇಳಿದ್ದಾರೆ.
ಈ ಸಂದರ್ಭದಲ್ಲಿ ಉಪನ್ಯಾಸಕರುಗಳಾದ ಡಾಕ್ಟರ್ ಸುದರ್ಶನ್, ಮುನಿಕೃಷ್ಣಪ್ಪ, ಆರಿಫ್ ಅಹ್ಮದ್, ಪ್ರೊಫೆಸರ್ ನಾಗೇಶ್, ಸಂತೋಷ್ ರೆಡ್ಡಿ, ಗಜೇಂದ್ರ, ಜಾನಕಿರಾಮ್, ನಾಗೇಶಯ್ಯ, ಖಾದಿರ್ ಖದೀರ್ ಅಹ್ಮದ್, ವಿನಯ್ ಕುಮಾರ್, ಸಂಪತ್ ಕುಮಾರ್, ಪ್ರವೀಣ್ ಕುಮಾರ್ ಸೇರಿದಂತೆ ಕಚೇರಿಯ ಅಧೀಕ್ಷಕ ನಾಗೇಶ್, ಆಶಾ, ರಮ್ಯಾ ಉಪಸ್ಥಿತರಿದ್ದರು. ವರದಿ ಮಿಥುನ್ ಕುಮಾರ್, Nandi TV, ಶಿಡ್ಲಘಟ್ಟ. Chintamani ನಗರದಲ್ಲಿ ನೂತನವಾಗಿ ಪ್ರಾರಂಭವಾಗಿರುವಂತಹ Chintamani ನಗರದ ಡಿವೈಎಸ್ಪಿ ಕಚೇರಿಯನ್ನ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯಾದಂತಹ ಕುಶಾಲ್ ಚೌಕ್ಸೆ ಅವರು ಉದ್ಘಾಟಿಸಿ ಶುಭ ಹಾರೈಸಿದ್ದಾರೆ. Chintamani ನಗರದ ಹಳೆ ತಾಲೂಕು ಕಚೇರಿ ಬಳಿ ಇದ್ದ ಡಿವೈಎಸ್ಪಿ ಕಚೇರಿಯನ್ನ ಸರ್ಕಾರಿ ಆಸ್ಪತ್ರೆ ನಿರ್ಮಾಣ ಕಾಮಗಾರಿಗೆ ಬಿಟ್ಟುಕೊಟ್ಟಿರುವುದರಿಂದ ಇದೀಗ Chintamani ನಗರದ ನಗರ ಪೊಲೀಸ್ ಠಾಣೆಯ ಹಿಂಭಾಗದಲ್ಲಿ ಇದ್ದ ಪೊಲೀಸ್ ವಸತಿ ಗೃಹಗಳ ಬಳಿ ನೂತನವಾಗಿ ಡಿವೈಎಸ್ಪಿ ಕಚೇರಿಯನ್ನ ತಾತ್ಕಾಲಿಕವಾಗಿ ಆರಂಭ ಮಾಡಿದ್ದು, ಶುಕ್ರವಾರ ಬೆಳಿಗ್ಗೆ ಡಿವೈಎಸ್ಪಿ ಮುರಳೀಧರ್ ಮತ್ತು ಸಿಬ್ಬಂದಿ ವಿಶೇಷ ಪೂಜೆಯನ್ನ ಸಲ್ಲಿಸಿದ ನಂತರ Chikkaballapur ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕುಶಾಲ್ ಚೌಕ್ಸೆ ಅವರು ವಿಶೇಷ ಪೂಜೆಯನ್ನ ಸಲ್ಲಿಸಿ ನೂತನ ಡಿವೈಎಸ್ಪಿ ಕಚೇರಿಯನ್ನ ಉದ್ಘಾಟನೆ ಮಾಡಿ ಶುಭ ಹಾರೈಸಿದ್ದಾರೆ. ಈ ಸಂದರ್ಭದಲ್ಲಿ ಡಿವೈಎಸ್ಪಿ ಮುರಳೀಧರ್, ನಗರ ಠಾಣೆಯ ಸಿಐ ವಿಜಯ್ ಕುಮಾರ್, ಗ್ರಾಮಾಂತರ ಠಾಣೆಯ ಸಿಐ ಶಿವರಾಜ್, ಶಿಡ್ಲಘಟ್ಟ ವೃತ್ತ ಸಿಐ ಶ್ರೀನಿವಾಸ್ ಸೇರಿದಂತೆ ಜಿಲ್ಲಾ ಪೊಲೀಸ್ ಸಿಬ್ಬಂದಿ ಮತ್ತಿತರರು ಉಪಸ್ಥಿತರಿದ್ದರು. ರಾಜ್ಯ ಕಾಂಗ್ರೆಸ್ ಸರ್ಕಾರವು ಬಡವರ ಅಭಿವೃದ್ಧಿ ಮಾಡುತ್ತೇವೆ ಎಂದು ಹೇಳಿ ಅಧಿಕಾರವನ್ನ ಪಡೆದು ಈಗ ಎಲ್ಲಾ ವಸ್ತುಗಳ ಬೆಲೆ ಏರಿಕೆಯನ್ನ ಮಾಡಿ ಬಡವರನ್ನ ವಂಚನೆ ಮಾಡುವಂತಹ ಕೆಲಸ ಮಾಡುತ್ತಿದೆ ಎಂದು ಸಿಪಿಎಂ ಪಕ್ಷದ ರಾಜ್ಯ ಕಾರ್ಯದರ್ಶಿ ಮಂಡಳಿಯ ಸದಸ್ಯ ಎಂಪಿ ಮುನಿವೆಂಕಟಪ್ಪ ಅವರು ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಅಗತ್ಯ ವಸ್ತುಗಳ ಬೆಲೆ ಏರಿಕೆ, ಬಡವರು ಆರ್ಥಿಕ ಸಂಕಷ್ಟಕ್ಕೆ. ರಾಜ್ಯ ಕಾಂಗ್ರೆಸ್ ಸರ್ಕಾರವು ಬಡವರನ್ನ ಉದ್ಧಾರ ಮಾಡುತ್ತೇವೆ ಎಂದು ಅಧಿಕಾರ ಪಡೆದು ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಮಾಡಿ ಬಡವರನ್ನ ವಂಚಿಸುವ ಕೆಲಸ ಮಾಡುತ್ತಿದೆ ಎಂದು ಸಿಪಿಎಂ ಪಕ್ಷದ ರಾಜ್ಯ ಕಾರ್ಯದರ್ಶಿ ಮಂಡಳಿಯ ಸದಸ್ಯ ಎಂಪಿ ಮುನಿವೆಂಕಟಪ್ಪ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಪಟ್ಟಣದಲ್ಲಿ ಹಾಲು, ಮೊಸರು, ವಿದ್ಯುತ್, ಟೋಲ್ಗೇಟ್ ಶುಲ್ಕ, ಇಂಧನ ಸೇರಿದಂತೆ ಜನಸಾಮಾನ್ಯರ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಖಂಡಿಸಿ ಶುಕ್ರವಾರ ಸಿಪಿಎಂ ಪಕ್ಷದ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ಈ ವೇಳೆ ಮಾತನಾಡಿದ ಅವರು, ಬಿಜೆಪಿಯವರು ಭ್ರಷ್ಟರು, ಮತೀಯವಾದಿಗಳೆಂದು ರಾಜ್ಯದಲ್ಲಿ ಅವರಿಗೆ ಅಧಿಕಾರದಿಂದ ದೂರ ನೂಕಿ ಕಾಂಗ್ರೆಸ್ನವರ ಮೇಲೆ ವಿಶ್ವಾಸ ಇಟ್ಟು ಆಡಳಿತದ ಚುಕ್ಕಾಣಿ ಕೊಟ್ಟರೆ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಮಾಡಿ ಬಡವರನ್ನ ಸಂಕಷ್ಟಕ್ಕೆ ಸಿಲುಕಿಸಲಾಗಿದೆ ಎಂದು ರಾಜ್ಯ ಕಾಂಗ್ರೆಸ್ ಮತ್ತು ಕೇಂದ್ರ ಬಿಜೆಪಿ ಸರ್ಕಾರಗಳ ವಿರುದ್ಧ ಕಟುವಾಗಿ ತರಾಟೆಗೆ ತೆಗೆದುಕೊಂಡಿದ್ದಾರೆ. ರಾಜ್ಯ ಸರ್ಕಾರವು ಏಪ್ರಿಲ್ ತಿಂಗಳಿನಿಂದ ಪ್ರತಿ ಲೀಟರ್ ಹಾಲಿಗೆ ನಾಲ್ಕು ರೂಗಳನ್ನ ಹೆಚ್ಚಿಸಿದೆ. ಇದರಿಂದಾಗಿ ಗ್ರಾಹಕ ಹಾಲನ್ನ ಖರೀದಿಸಲು ಸಾಧ್ಯವಾಗುತ್ತಿಲ್ಲ. ಈ ಹೆಚ್ಚಳದ ದರದಲ್ಲಿ ರೈತನಿಗೆ ನೀಡುತ್ತಿಲ್ಲ. ಹಾಗಾಗಿ ಒಂದೆಡೆ ಹಾಲು ಉತ್ಪಾದಕನಿಗೂ ಖರೀದಿ ಮಾಡುವವನಿಗೂ ಮೋಸ ಮಾಡಿರುವುದು ಖಂಡನೀಯ. ನಾವು ರೈತರ ಪರ ಎಂದ ಕಾಂಗ್ರೆಸ್ಸಿಗರು ರೈತರ ಕೊಳವೆ ಬಾವಿಗಳ ಪಂಪ್ ಸೆಟ್ಗಳಿಗೆ ಉಚಿತ ವಿದ್ಯುತ್ ನೀಡುವ ಬದಲು ಸ್ಮಾರ್ಟ್ ಮೀಟರ್ಗಳನ್ನು ಅಳವಡಿಸಿ ಪ್ರೀಪೇಡ್ ರೀತಿಯಲ್ಲಿ ದುಡ್ಡು ಕಟ್ಟಿದವನಿಗೆ ವಿದ್ಯುತ್ ಎಂದು ರೈತನಿಗೆ ಮೋಸ ಮಾಡಲು ಹೊರಟಿದ್ದಾರೆ ಎಂದು ಹೇಳಿದ್ದಾರೆ.
ಇದೇ ಸಂದರ್ಭದಲ್ಲಿ ಸಿಪಿಎಂ ತಾಲೂಕು ಕಾರ್ಯದರ್ಶಿ ಎಂಎನ್ ರಘುರಾಮರೆಡ್ಡಿ, ಮುಖಂಡರಾದ ಚನ್ನರಾಯಪ್ಪ, ಬೆಳ್ಳೂರು ನಾಗರಾಜ್, ಕೊಲ್ಲಿಂಪಲ್ಲಿ ಚಲಪತಿ, ವಾಲ್ಮೀಕಿ ಅಶ್ವತ್ಥಪ್ಪ, ಬಿವಿ ನರಸಿಂಹಮೂರ್ತಿ, ಮದಕರಿ ಸುರೇಶ್, ಎಸ್ಎಫ್ಐ ಸೋಮಶೇಖರ್, ಚೆಂಚುನ ಚೆಂಚುರಾಯನಪಲ್ಲಿ ಕೃಷ್ಣಪ್ಪ, ರಾಮಾಂಜಿ ವೆಂಕಟರಾಮಪ್ಪ, ಫಕೀರಪ್ಪ, ಆಗಟಿ ಮಡಗ ಕೃಷ್ಣಪ್ಪ ಮತ್ತಿತರರು ಇದ್ದರು. ವರದಿ ಗೋಪಾಲರೆಡ್ಡಿ, Nandi TV, Bagepalli.
ಬೆಲೆ ಏರಿಕೆ ಮಾಡಿದಿರಿ, ಪೆಟ್ರೋಲ್ ಬೆಲೆ ಏರಿಕೆ ಮಾಡಿದಿರಿ. ಅದೇ ರೀತಿಯಾಗಿ ಪ್ರತಿಯೊಂದು ವಿಭಾಗದಲ್ಲೂ ಕೂಡ ಇವತ್ತು ಬೆಲೆ ಏರಿಕೆ ಅಂತಕ್ಕಂಥದ್ದನ್ನು ಜಾಸ್ತಿ ಮಾಡ್ತಾ ಇದ್ದೀರಿ. ಯಾಕೆ ಯಾಕೆ ಸಿದ್ದರಾಮಯ್ಯ ಸರ್ಕಾರ ಕೋಟಿಗಳು ಕೋಟಿಗಳಿರ್ತಕ್ಕಂಥ ಶ್ರೀಮಂತರ ಟ್ಯಾಕ್ಸ್ ಅನ್ನು ತಗೊಳ್ಳಕ್ಕೆ ಕೈಯಿಂದ ಆಗ್ತಾ ಇಲ್ಲ? ಯಾಕೆ ಸಿದ್ದರಾಮಯ್ಯ ಸರ್ಕಾರ ಈ ರಾಜ್ಯದಲ್ಲಿರ್ತಕ್ಕಂಥ ಯಾರು ಟ್ಯಾಕ್ಸ್ ಕೊಡದೆ ಇರ್ತಕ್ಕಂಥ ಜನ ಇದ್ದಾರೆ, ಅವರಿಂದ ಟ್ಯಾಕ್ಸ್ ಕಿತ್ಕೊಳ್ಳಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂತಕ್ಕಂಥದ್ದು ಇವತ್ತು ಸಿಪಿಎಂ ಪಕ್ಷ ಪ್ರಶ್ನೆ ಮಾಡ್ತಾ ಇದೆ ಬಂಧುಗಳೇ. ಇವತ್ತು ಎಲ್ಲೂ ನೋಡಿದ್ರು ಕೂಡ ಬೆಲೆ ಏರಿಕೆ ಅಂತಕ್ಕಂಥ ತಾಂಡವಾಡ್ತಾ ಇದೆ. ಜನರ ಕೊಂಡ್ಕೊಳ್ತಕ್ಕಂಥ ಶಕ್ತಿ ಕಡಿಮೆ ಆಗಿದೆ. ವಿಧಾನಸಭೆಯಲ್ಲಿ ಬಿಜೆಪಿ ಕಾಂಗ್ರೆಸ್ ಒಂದಾಗಿ ಶಾಸಕರ ಮಾಸಿಕ ಭತ್ಯೆಯನ್ನು ಜಾಸ್ತಿ ಮಾಡಿಕೊಂಡಿದ್ದಾರೆ. ಇವತ್ತು ಶಾಸಕರ ಭತ್ಯೆ ಜಾಸ್ತಿ ಮಾಡಿದ್ದಾರೆ. ಆದ್ರೆ ಕರ್ನಾಟಕ ರಾಜ್ಯದಲ್ಲಿ ಭೂಮಿಯಲ್ಲೇ ಕೆಲಸ ಮಾಡ್ತಕ್ಕಂಥ ಕೃಷಿ ಕೂಲಿಕಾರರ ಕನಿಷ್ಠ ವೇತನ ಕೂಲಿ ಏನಿದೆ, ನಮ್ಮ ರಾಜ್ಯ ಸರ್ಕಾರದ ಗೆಜೆಟ್ ಪ್ರಕಾರ ಒಬ್ಬ ಕೂಲಿಕಾರನಿಗೆ, ಒಬ್ಬ ಮಹಿಳೆಗೆ ಕೂಲಿಗೆ ಹೋಗ್ಬೇಕು ಅಂತ ಹೇಳಿದ್ರೆ ನಾನ್ನೂರ ಎಂಬತ್ನಾಲ್ಕು ರೂಪಾಯಿ ಹನ್ನೊಂದು ಪೈಸೆ ಕೊಡಬೇಕು. ಆ ಕನಿಷ್ಠ ಕೂಲಿ ಕೊಡಿಸ್ಲಿಕ್ಕೆ ಇವತ್ತು ಸರ್ಕಾರಕ್ಕೆ ತಯಾರಿಲ್ಲ.
ಒಳ ಮೀಸಲಾತಿ ವರ್ಗೀಕರಣ ಆಗುವವರೆಗೂ ಬ್ಯಾಕ್ಲಾಗ್ ಮತ್ತು ಮುಂಬಡ್ತಿಯನ್ನ ನೀಡಬಾರದು ಎಂದು ಆಗ್ರಹಿಸಿ Chintamani ನಗರದ ಪತ್ರಕರ್ತರ ಭವನದಲ್ಲಿ ಹಮ್ಮಿಕೊಂಡಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾದಿಗ ದಂಡೋರ ಸಮಿತಿಯ ಮುಖಂಡರಾದಂತಹ ಜೆಎಂ ದೇವರಾಜು ಅವರು ತಮ್ಮ ಹೇಳಿಕೆಯನ್ನ ಹೇಳಿದ್ದಾರೆ. ಈ ವೇಳೆ ಮಾತನಾಡಿದ ಮಾದಿಗ ದಂಡೋರ ಮೀಸಲಾತಿ ಹೋರಾಟ ಸಮಿತಿಯ ರಾಜ್ಯ ಮಹಾಪ್ರಧಾನ ಕಾರ್ಯದರ್ಶಿ ಜೆಎಂ ದೇವರಾಜ್ ಮಾತನಾಡಿ, ವರ್ಗೀಕರಣದಲ್ಲಿ ಹಲವು ಗೊಂದಲಗಳು ಇದ್ದು, ಎಕೆಎಡಿ ಜಾತಿ ಪ್ರಮಾಣ ಪತ್ರಗಳ ವಿಚಾರವಾಗಿ ಕರ್ನಾಟಕ ರಾಜ್ಯ ಜಾತಿ ಗಣತಿಯ ಸಮೀಕ್ಷೆ ಮಾಡಲು ಬಂದಾಗ ಪ್ರತಿಯೊಬ್ಬ ದಲಿತ ಸಮುದಾಯದ ಜನ ತಮ್ಮ ಸಮುದಾಯದ ನಿಖರ ವರ್ಗಗಳನ್ನ ಬರೆಸುವಂತೆ ಮನವಿ ಮಾಡಿದ ಅವರು, ಒಳ ಮೀಸಲಾತಿ ವರ್ಗೀಕರಣ ಆಗುವವರೆಗೂ ಯಾವುದೇ ರೀತಿಯ ಬ್ಯಾಕ್ಲಾಗ್ ಹುದ್ದೆಗಳನ್ನ ತುಂಬಬಾರದು ಹಾಗೂ ಮುಂಬಡ್ತಿ ನೀಡಬಾರದು ಎಂದು ಇದೇ ವೇಳೆ ಸರ್ಕಾರವನ್ನ ಆಗ್ರಹಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮುಖಂಡರಾದ ಯರ್ರಪ್ಪ, ಸೀಕಲ್ ಶಿವಣ್ಣ, ಸೀಕಲ್ ನರಸಿಂಹಮೂರ್ತಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಪತ್ರಿಕಾ ಗೋಷ್ಠಿನ ಕರೆದ ಉದ್ದೇಶ ಏನಂದರೆ, Madiga Dandora M R P S Karnataka ರಾಜ್ಯದಲ್ಲಿ ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಕಳೆದ ಮೂವತ್ತು ವರ್ಷಗಳ ಸುದೀರ್ಘ ಹೋರಾಟದಲ್ಲಿ ಇವತ್ತು ಅಂತಿಮ ವಿಜಯಕ್ಕೆ ನಾವು ಕಾಲಿಟ್ಟಿದ್ದೀವಿ. ಈ ಹೋರಾಟದ ಪ್ರತಿಫಲವಾಗಿ ಗೌರವಾನ್ವಿತ ಮಂದಕೃಷ್ಣ ಪದ್ಮಶ್ರೀ ಮಂದಕೃಷ್ಣ ಮಾದಿಗಣ್ಣವರ ಒಂದು ನಾಯಕತ್ವದಲ್ಲಿ ಈ ರಾಜ್ಯದಲ್ಲಿ ನಡೆದ ಹೋರಾಟ ಯಶಸ್ವಿಯಾಗಿ ಕಳೆದ ಆಗಸ್ಟ್ ಒಂದರಂದು ಮಾನ್ಯ ಸುಪ್ರೀಂ ಕೋರ್ಟ್ ಒಂದು ಆದೇಶವನ್ನು ಮಾಡಿತು. ಏನಂದರೆ, ಪರಿಶಿಷ್ಟ ಜಾತಿಯಲ್ಲಿ ಆ ಜಾತಿ ಜನಸಂಖ್ಯೆ ಅನುಗುಣವಾಗಿ ಆ ರಾಜ್ಯಗಳ ಸ ಆ ರಾಜ್ಯ ಸರ್ಕಾರಗಳು ಒಳ ಮೀಸಲಾತಿಯನ್ನು ಮಾಡಬಹುದು ಅಂತೇಳಿ ಮಾನ್ಯ ಉಚ್ಚ ನ್ಯಾಯಾಲಯ ಆದೇಶವನ್ನು ಮಾಡಿತು. ಅದರ ಒಂದು ಜೊತೆಯಾಗಿ ಈಗಾಗಲೇ ನಮ್ಮ ದೇಶದಲ್ಲಿ ಹರಿಯಾಣ, ತೆಲಂಗಾಣ, ಆಂಧ್ರ ಪ್ರದೇಶ್ ಇವೆಲ್ಲವೂ ಕೂಡ ಈಗಾಗಲೇ ಅನುಷ್ಠಾನಕ್ಕೆ ಈಗಾಗಲೇ ತಯಾರಿ ಆಗಿದೆ, ವರದಿಗಳನ್ನು ತರಿಸಿಕೊಂಡು. ಅದೇ ರೀತಿಯಾಗಿ ಕರ್ನಾಟಕ ಸರ್ಕಾರ ಸಹ ಮಾನ್ಯ ಸಿದ್ದರಾಮಯ್ಯನವರು ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ಒಂದು ನಿವೃತ್ತ ನ್ಯಾಯಮೂರ್ತಿಗಳನ್ನು ಒಂದು ಆಯೋಗವನ್ನು ರಚನೆ ಮಾಡಿ, ಆ ಆಯೋಗ ಒಳ ಮೀಸಲಾತಿ ಮಾಡಲಿಕ್ಕೆ ಬೇಕಾಗಿರುವಂಥ ದತ್ತಾಂಶಗಳನ್ನು ಕ್ರೋಢೀಕರಿಸಿ ಅಂತೇಳಿ ಸರ್ಕಾರ ಆಯೋಜನೆ ಮಾಡಿತ್ತು. ಆ ಸರ್ಕಾರಕ್ಕೆ ಮಾನ್ಯ ನಾಗಮೋಹನ್ ದಾಸ್ ಅವರು ಕಳೆದ ವಾರ ಒಂದು ಮಧ್ಯಂತರ ವರದಿಯನ್ನು ಇವತ್ತು ಕೊಟ್ಟಿದ್ದಾರೆ. ಏನಂದ್ರೆ, ಕರ್ನಾಟಕ ರಾಜ್ಯದಲ್ಲಿ ಕೆಲವು ಗಡಿ ಭಾಗದಲ್ಲಿರುವಂತಹ ಜಿಲ್ಲೆಗಳಲ್ಲಿ ಏಕೆ ಎಡಿ ಆದಿ ದ್ರಾವಿಡ, ಆದಿ ಕರ್ನಾಟಕ, ಆದಿ ಆಂಧ್ರ ಜೊತೆಗೆ ಹರಿಜನ ಅಂತೇಳಿ ಇವತ್ತು.
ಏಪ್ರಿಲ್ ಹದಿಮೂರರಂದು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಜಿಲ್ಲಾ ಪ್ರತಿನಿಧಿಯ ಚುನಾವಣೆ ನಡೆಯಲಿದ್ದು, ಈ ಚುನಾವಣೆಯಲ್ಲಿ ಪ್ರತಿನಿಧಿಯಾಗಿ ಸ್ಪರ್ಧಿಸುತ್ತಿರುವ ಪಿಆರ್ ಪ್ರಕಾಶ್ ಅವರನ್ನ ಬೆಂಬಲಿಸಬೇಕು ಎಂದು ಪಿಆರ್ ಪ್ರಕಾಶ್ ಅವರು ಮತದಾರರಲ್ಲಿ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಚುನಾವಣೆಯಲ್ಲಿ ನನ್ನನ್ನ ಬೆಂಬಲಿಸಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಜಿಲ್ಲಾ ಪ್ರತಿನಿಧಿ ಸ್ಥಾನಕ್ಕೆ ಸ್ಪರ್ಧಿಸಿರುವ ಪಿಆರ್ ಪ್ರಕಾಶ್ ಮನವಿ. ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಯ ರಾಜ್ಯ ಘಟಕದ ಅಧ್ಯಕ್ಷ ಸ್ಥಾನಕ್ಕೆ ಎಸ್ ರಘುನಾಥ್ ಅವರು ಸ್ಪರ್ಧಿಸುತ್ತಿದ್ದಾರೆ. ನಾನು ಜಿಲ್ಲಾ ಪ್ರತಿನಿಧಿ ಸ್ಥಾನಕ್ಕೆ ರಘುನಾಥ್ ತಂಡದಿಂದ ಚುನಾವಣೆಗೆ ಸ್ಪರ್ಧಿಸಿದ್ದೇನೆ ಎಂದು ಪಿಆರ್ ಪ್ರಕಾಶ್ ತಿಳಿಸಿದ್ದಾರೆ. ಏಪ್ರಿಲ್ ಹದಿಮೂರರಂದು ನಡೆಯಲಿರುವ ಚುನಾವಣೆಯ ಪ್ರಯುಕ್ತ ಶಿಡ್ಲಘಟ್ಟ ನಗರದಲ್ಲಿ ಮತ ಪ್ರಚಾರ ನಡೆಸಿ ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಚುನಾವಣೆ ನಡೆಯದೆ ಅನೇಕ ಅವಧಿಗೆ ಬಿಎನ್ವಿ ಸುಬ್ರಹ್ಮಣ್ಯ ಅವರು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವರ ಅನುಯಾಯಿ ಎಸ್ ರಘುನಾಥ್ ಅವರು ಈ ಬಾರಿ ಅಧ್ಯಕ್ಷರಾಗುವ ಹಾದಿಯಲ್ಲಿ ಮುನ್ನಡೆಯುತ್ತಿದ್ದಾರೆ. ಶಿಡ್ಲಘಟ್ಟ ತಾಲೂಕಿಗೆ ಬಿಎನ್ವಿ ಅವರ ಅವಧಿಯಲ್ಲಿ ಸಾಕಷ್ಟು ಕೊಡುಗೆ ನೀಡಿದ್ದಾರೆ ಎಂದರು. ಜಿಲ್ಲಾ ಸಂಘಟನೆಯು ನಾಗಭೂಷಣ ಅವರ ಮಾರ್ಗದರ್ಶನದಲ್ಲಿ ಚೆನ್ನಾಗಿ ನಡೆಯುತ್ತಿದೆ. ಇಡೀ ಜಿಲ್ಲೆಯು ನನಗೆ ಆಶೀರ್ವಾದ ಮಾಡಿ ಜಿಲ್ಲಾ ಪ್ರತಿನಿಧಿಯಾಗಿ ಚುನಾವಣೆಗೆ ಸ್ಪರ್ಧಿಸಲು ಸಹಕಾರ ಬೆಂಬಲ ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ನಾನು ಶಿಡ್ಲಘಟ್ಟ ತಾಲೂಕಿಗೆ ಹಾಗೂ ಜಿಲ್ಲೆಗೆ ಸಂಘಟನೆಯ ವಿಚಾರದಲ್ಲಿ ಎಲ್ಲಾ ರೀತಿಯ ಸಹಕಾರ ಕೊಡಲಿದ್ದೇನೆ ಎಂದರು. ವರದಿ ಮಿಥುನ್ ಕುಮಾರ್, Nandi ಟಿವಿ, ಶಿಡ್ಲಘಟ್ಟ.
ಎಲ್ರಿಗೂ ನಮಸ್ಕಾರ.
ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಚುನಾವಣೆ ಹದಿಮೂರು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದು ನಿಗದಿಯಾಗಿದೆ. ಈ ನಮ್ಮ ಮಹಾಸಭೆಗೆ ರಾಜ್ಯ ಘಟಕಕ್ಕೆ ನಮ್ಮ ಎಲ್ಲರ ನೆಚ್ಚಿನ ಶ್ರೀ ಎಸ್ ರಘುನಾಥ್ ಅವರು ಸ್ಪರ್ಧೆ ಮಾಡಿದ್ದಾರೆ. ನಮ್ಮ ಈಗಿನ ಒಂದು ಬೈಲಾ ಪ್ರಕಾರ ಹೊಸದಾಗಿ ಜಿಲ್ಲಾ ಪ್ರತಿನಿಧಿ ಅಂತ ಹೇಳ್ಬಿಟ್ಟು ನಮ್ಮ ಒಂದು ಈ ಬೈಲಾದಲ್ಲಿ ತಿದ್ದುಪಡಿಯ ನಂತರ Chikkaballapur ಜಿಲ್ಲೆಯ ಪ್ರತಿನಿಧಿಯಾಗಿ ನಾನು ಪ್ರಕಾಶ್ ಪಿ ಆರ್ ಸ್ಪರ್ಧೆ ಮಾಡಿದ್ದೇನೆ ರಘುನಾಥ್ ಅವರ ತಂಡದ ಪರವಾಗಿ.
ಕಾಲುದಾರಿ ತೆರವು ಕಾರ್ಯಾಚರಣೆಗೆ ಅಡ್ಡಿ, ಅರ್ಧ ತೆರವುಗೊಳಿಸಿ ವಾಪಸ್ಸಾದ ಅಧಿಕಾರಿಗಳು. Chintamani ತಾಲೂಕಿನ ಮುಂಗಾನಹಳ್ಳಿ ಹೋಬಳಿಯ ಮಿಂಡ್ಗಲ್ ಗ್ರಾಮದಲ್ಲಿ ಕಾಲುದಾರಿ ಒತ್ತುವರಿಯಾಗಿ ಕಾರ್ಯಾಚರಣೆಗೆ ಅಡ್ಡಿಪಡಿಸಿದ್ದರಿಂದ ಅರ್ಧಕ್ಕೆ ತೆರವುಗೊಳಿಸಿ ಅಧಿಕಾರಿಗಳು ವಾಪಸ್ ಆಗಿರುವ ಘಟನೆ ಮಿಂಡ್ಗಲ್ ಗ್ರಾಮದಲ್ಲಿ ನಡೆದಿದೆ. ಮಿಂಡ್ಗಲ್ ಗ್ರಾಮದ ಜಮೀನುಗಳಿಗೆ ಸುಮಾರು ವರ್ಷಗಳಿಂದ ಜಮೀನು ಇಲ್ಲದ ಕಾರಣ ಗ್ರಾಮಸ್ಥರಾದ ವೆಂಕಟರಮಣಪ್ಪ ಮತ್ತಿತರರು ತಾಲೂಕು ದಂಡಾಧಿಕಾರಿಗಳಿಗೆ ಅರ್ಜಿ ಸಲ್ಲಿಸಿದ್ದಾರೆ. ಅದರಂತೆ ತಾಲೂಕು ದಂಡಾಧಿಕಾರಿಗಳು ಆರ್ಐ ಪಟ್ರೇಶ್, ಗ್ರಾಮ ಆಡಳಿತ ಅಧಿಕಾರಿಗಳು ಮತ್ತು ಗ್ರಾಮ ಸಹಾಯಕರು ಭೂಮಾಪನ ಸರ್ವೇಯರ್ ಗ್ರಾಮಕ್ಕೆ ಬಂದು ಸರ್ವೆ ಮಾಡಿಸಿ ಸರ್ವೆ ನಕಾಶೆಯಂತೆ ಒತ್ತುವರಿಯಾಗಿರುವ ಕಾಲುದಾರಿಯನ್ನ ಗುರುತಿಸಿಕೊಟ್ಟರು. ನಂತರ ಒತ್ತುವರಿ ಜಮೀನನ್ನ ಜೆಸಿಬಿ ಮುಖಾಂತರ ತೆರವುಗೊಳಿಸಲು ಮುಂದಾದಾಗ ಅಧಿಕಾರಿಗಳ ಮತ್ತು ಒತ್ತುವರಿದಾರರ ಮಾತಿನ ಸಮರ ನಡೆಯಿತು. ಜಮೀನುದಾರರು ಕೆಲವು ನಕಾಶೆಯಂತೆ ಕಾಲುದಾರಿ ಮಾಡುವುದು ಬೇಡ, ಜಮೀನು ಕೊನೆಯಲ್ಲಿ ದಾರಿಯನ್ನ ಬಿಡುತ್ತೇವೆ ಎಂದರೆ, ಇನ್ನು ಕೆಲವರು ಬೇಡ, ಕೊನೆಯಲ್ಲಿ ರಾಜಕಾಲುವೆ ಇರುವುದರಿಂದ ಯಾವುದೇ ಕಾರಣಕ್ಕೆ ರಾಜಕಾಲುವೆ ಏನು ಮಾಡಬೇಡಿ, ಕಾನೂನುಬದ್ಧವಾಗಿ ನಕಾಶೆಯಂತೆ ದಾರಿ ಮಾಡಿಕೊಡಿ ಎಂದು ಅಧಿಕಾರಿಗಳಿಗೆ ಒತ್ತಡ ಹೇರಿದಾಗ ಅಧಿಕಾರಿಗಳು ಜೆಸಿಬಿ ಮುಖಾಂತರ ತೆರವು ಕಾರ್ಯಾಚರಣೆಗೆ ಮುಂದಾದಾಗ ಇನ್ನು ಕೆಲವರು ಜೆಸಿಬಿಗೆ ಅಡ್ಡಲಾಗಿ ಕುಂತು ತೆರವು ಮಾಡಲು ನಾನು ಬಿಡುವುದಿಲ್ಲ ಎಂದು ಅಡ್ಡಿಪಡಿಸಿದ್ದಾರೆ. ನಂತರ ತಾಲೂಕು ದಂಡಾಧಿಕಾರಿಗಳು ಮತ್ತು ಕೆಂಚಾರ್ಲಹಳ್ಳಿ ಪಿಎಸ್ಐ ಶಿವಕುಮಾರ್, ಆರ್ಐ ಪಟ್ರೇಶ್ ತೆರವು ಕಾರ್ಯಾಚರಣೆಗೆ ಮುಂದಾದವರನ್ನ ಮನವೊಲಿಸಲು ಪ್ರಯತ್ನಿಸಿದ್ರೂ ಸಹ ತೆರವು ಕಾರ್ಯಾಚರಣೆ ಮಾಡಲು ಬಿಡಲಿಲ್ಲ. ಇನ್ನು ವೆಂಕಟರಮಣಪ್ಪ ಮತ್ತು ವೆಂಕಟರೆಡ್ಡಿ ಎರಡೂ ಕುಟುಂಬಗಳು ಮಾತಿಗೆ ಮಾತು ಬಳಸಿಕೊಂಡು ಕೆಲವು ಕಾಲ ಉದ್ವಿಗ್ನ ಸ್ಥಿತಿ ಕಂಡುಬಂದಿರುವುದರಿಂದ ಅಧಿಕಾರಿಗಳು ಸರ್ವೆ ಕಾರ್ಯ ಅರ್ಧಕ್ಕೆ ನಿಲ್ಲಿಸಿ ವಾಪಸ್ಸು ಆಗಿದ್ದಾರೆ. ಈ ಸಂದರ್ಭದಲ್ಲಿ ಯಾವುದೇ ಅಹಿತಕರ ಘಟನೆಗಳು ನಡೆಯದೆ ಕೆಂಚಾರ್ಲಹಳ್ಳಿ ಶಿವಕುಮಾರ್ ನೇತೃತ್ವದಲ್ಲಿ ಪೊಲೀಸ್ ಬಿಗಿ ಬಂದೋಬಸ್ತ್ ನೀಡಲಾಗಿತ್ತು.
ನಮ್ಮ ಜಮೀನುಗಳು ಮಿಂಡಗಲ್ ಗ್ರಾಮದಲ್ಲಿ ಇದೆ. ಆದರೆ ಈಗ ಸುಮಾರು ವರ್ಷಗಳಿಂದನೇ ಜಮೀನಿಗಾಗಿ ಜಾಗ ಇಲ್ಲ, ಅಂದರೆ ಹೋಗಲಿಕ್ಕೆ ಬರಲಿಕ್ಕೆ ರಸ್ತೆ ಮಾರ್ಗ ಇಲ್ಲ. ಅದು ಬೇಕು ಅಂತ ನಾವು ಒತ್ತುವರಿಗೆ ಹೋಗಲಿಲ್ಲ. ನಮಗೆ ಏನು ಕಾನೂನು ಪ್ರಕಾರ, ನಕ್ಷೆ ಪ್ರಕಾರ ಏನಿದೆ ಆ ಜಾಗ ಬೇಕು ಅಂತ ನಾವು ಓಡಾಟ ನಡೆಸಿದ್ವಿ. ಈ ಓಡಾಟ ಸುಮಾರು ವರ್ಷಗಳಿಂದ ನಡೀತಾ ಇದೆ. ಆದರೆ ಇದ್ರ ಪ್ರತಿಫಲ ಅನ್ನೋದು ಸಿಗ್ತಾ ಇರಲಿಲ್ಲ. ಈಗ ನಾವು ಏನು ತಹಸೀಲ್ದಾರ್ ಸಾಹೇಬರು, ಆಮೇಲೆ ಆಫೀಸರ್ಗಳು, ಈ ಸರ್ಕಲ್ಲು ಇವ್ರ ಮುಖಾಂತರ ಎಲ್ಲನೂ ಕೇಳ್ಕೊಂಡಾಗ ನಮಗೆ ಇವತ್ತು ದಾರಿ ಮಾಡಿಕೊಡ್ಲಿಕ್ಕೆ ಒಂದು ಅನುಕೂಲ ಮಾಡಿಕೊಡ್ತೀವಿ ಅಂತ ಅವರೆಲ್ಲರೂ ಬಂದಿದ್ದರು. ಬಂದಿದ್ದರೆ ಇವರು ಏನು ಮಾಡಿದ್ದಾರೆ, ಮಧ್ಯದಲ್ಲಿರೋ ಜಮೀನ್ದವರು ಅವರು ಜಮೀನು ಅಂದರೆ ಮ ನಕ್ಷೆಯಲ್ಲಿ ಏನಿದೆ ಆ ಮಾರ್ಗನ ಬಿಡದೆ ಪಕ್ಕದಲ್ಲಿ ಅವ್ರು ಕೊಡುವಂಥ ಜಾಗದಲ್ಲಿ ನಮ್ಮನ್ನು ಹೋಗ್ಲಿಕ್ಕೆ ಹೇಳ್ತಾ ಇದ್ದಾರೆ. ಅದು ಮುಂದೆ ತೊಂದರೆ ಆಗುತ್ತೆ.
ಟೋಲ್ ಪ್ಲಾಜಾ ಗುತ್ತಿಗೆದಾರನಿಗೆ ಶಾಸಕರಿಂದ ತರಾಟೆಗೆ, ಸುಂಕ ವಸೂಲಿಗೆ ತಕ್ಕಂತೆ ಸೌಲಭ್ಯಗಳ ನಿಯಮ ಪಾಲಿಸಲು ತಾಕೀತು. ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಸಂಚರಿಸುವ ಪ್ರಯಾಣಿಕರಿಗೆ ಅಗತ್ಯ ಸೌಲಭ್ಯಗಳನ್ನು ಕಲ್ಪಿಸದೆ ಟೋಲ್ ಪ್ಲಾಜಾನಲ್ಲಿ ಸುಂಕ ವಸೂಲಿ ಮಾಡುತ್ತಿರುವ ಗುತ್ತಿಗೆದಾರರನ್ನ ರಾಷ್ಟ್ರೀಯ ಹೆದ್ದಾರಿ ಹಾಗೂ ರಾಷ್ಟ್ರೀಯ ಹೆದ್ದಾರಿ ಅಭಿವೃದ್ಧಿ ಪ್ರಾಧಿಕಾರದ ಅಧಿಕಾರಿಗಳ ಸಮ್ಮುಖದಲ್ಲಿ ಶಾಸಕ ಎಸ್ ಎನ್ ಸುಬ್ಬಾರೆಡ್ಡಿ ತೀವ್ರ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಪಟ್ಟಣಕ್ಕೆ ಸಮೀಪದ ನಾರೇಪಲ್ಲಿ ಸಮೀಪದ ಟೋಲ್ ಪ್ಲಾಜಾ ಅವರು ಹೆದ್ದಾರಿಯಲ್ಲಿ ಪ್ರಯಾಣಿಸುವ ಪ್ರಯಾಣಿಕರಿಗೆ ಸರ್ಕಾರಿ ನಿಯಮಗಳಂತೆ ಸೌಲಭ್ಯಗಳನ್ನು ಕಲ್ಪಿಸದೆ ಸುಂಕ ವಸೂಲಿ ಮಾಡಲಾಗುತ್ತಿದೆ ಎಂದು ಶಾಸಕ ಎಸ್ ಎನ್ ಸುಬ್ಬಾರೆಡ್ಡಿ ಕಳೆದ ವಿಧಾನಸಭಾ ಅಧಿವೇಶನದಲ್ಲಿ ಸರ್ಕಾರವನ್ನ ಪ್ರಶ್ನಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ಸರ್ಕಾರದ ನಿರ್ದೇಶನದ ಮೇರೆಗೆ ರಾಷ್ಟ್ರೀಯ ಹೆದ್ದಾರಿ ಹಾಗೂ ರಾಷ್ಟ್ರೀಯ ಹೆದ್ದಾರಿ ಅಭಿವೃದ್ಧಿ ಪ್ರಾಧಿಕಾರದ ಅಧಿಕಾರಿಗಳು Bagepalli ಟೋಲ್ ಪ್ಲಾಜಾ ಬಳಿ ತನಿಖೆಯನ್ನ ನಡೆಸಿದ್ದಲ್ಲದೆ ಸರ್ಕಾರದ ನಿಯಮಗಳಂತೆ ಸೌಲಭ್ಯಗಳನ್ನ ಕಲ್ಪಿಸಲಾಗುತ್ತಿದೆಯೇ ಎಂಬ ಬಗ್ಗೆ ಪರಿಶೀಲನೆ ನಡೆಸಿದ್ದಾರೆ. ಈ ಸಂದರ್ಭದಲ್ಲಿ ಶಾಸಕ ಎಸ್ ಎನ್ ಸುಬ್ಬಾರೆಡ್ಡಿ ನಿಯಮಗಳ ಪ್ರಕಾರ ಟೋಲ್ ಪ್ಲಾಜಾ ಬಳಿಯಿಂದ ಪ್ರತಿ ಇಪ್ಪತ್ತು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಎರಡು ಕ್ರೇನ್, ಎರಡು ಆಂಬ್ಯುಲೆನ್ಸ್, ಎರಡು ವಾಟರ್ ಟ್ಯಾಂಕರ್ ಇರಬೇಕು. ಹೆದ್ದಾರಿಯಲ್ಲಿ ಅಪಘಾತಗಳು ನಡೆದರೆ ತುರ್ತಾಗಿ ಗಾಯಾಳುಗಳನ್ನ ಗುತ್ತಿಗೆದಾರರು ಸಾಗಿಸುವ ಜವಾಬ್ದಾರಿ ತೆಗೆದುಕೊಳ್ಳಬೇಕು. ಆದರೆ ಅಪಘಾತದ ಸ್ಥಳಕ್ಕೆ ಸರ್ಕಾರಿ ಆಂಬ್ಯುಲೆನ್ಸ್ಗಳು ಹೋಗುತ್ತಿದೆಯೇ ಹೊರತು ಟೋಲ್ ಗುತ್ತಿಗೆದಾರನ ಆಂಬ್ಯುಲೆನ್ಸ್ಗಳು ಹೋಗುತ್ತಿಲ್ಲ. ಅವುಗಳ ತುರ್ತು ಸಂಖ್ಯೆಯು ಸಾರ್ವಜನಿಕರಿಗೆ ತಿಳಿಯುವಂತೆ ಎಲ್ಲಿಯೂ ನಮೂದಿಸಿಲ್ಲ. ಇಲ್ಲಿ ವಾಹನಗಳಿಂದ ಸುಂಕ ವಸೂಲಿ ಮಾಡುವುದಕ್ಕೆ ತೋರಿಸುವ ಆಸಕ್ತಿ ಸೌಲಭ್ಯಗಳನ್ನು ಕಲ್ಪಿಸಲು ತೋರಿಸುತ್ತಿಲ್ಲ. ಇವರ ನಿರ್ಲಕ್ಷ್ಯ ಹೀಗೆ ಮುಂದುವರೆದರೆ ಕಾನೂನು ಪ್ರಕಾರ ಕ್ರಮ ಜರುಗಿಸಿ ಎಂದು ಸ್ಥಳದಲ್ಲಿ ಇದ್ದ ತಹಸೀಲ್ದಾರ್ ಮತ್ತು ಪೊಲೀಸ್ ಇನ್ಸ್ಪೆಕ್ಟರ್ ಅವರಿಗೆ ಸೂಚಿಸಿದ್ದಾರೆ. ಟೋಲ್ ಪ್ಲಾಜಾ ತನಿಖೆಗೆ ಆಗಮಿಸಿದ್ದ ರಾಷ್ಟ್ರೀಯ ಹೆದ್ದಾರಿ ಮುಖ್ಯ ಇಂಜಿನಿಯರ್ ಜಗದೀಶ್, ಈ ಪಂಚಾಯಿತಿ ಎಂಇ ಮಲ್ಲಿಕಾರ್ಜುನ್ ಮರಿಕೆರೆ, ಈ ಪಂಚಾಯಿತಿ ಎಂಇ ಮಲ್ಲಿಕಾರ್ಜುನ್ ಮಲ್ಲಿಕೆರೆ, ಜೆಇ ಶಿವಣ್ಣ, ರಾಷ್ಟ್ರೀಯ ಹೆದ್ದಾರಿ ಅಭಿವೃದ್ಧಿ ಪ್ರಾಧಿಕಾರದ ಯೋಜನಾ ವ್ಯವಸ್ಥಾಪಕ ಸೌರಭ್, ತಹಸೀಲ್ದಾರ್ ಮನೀಷಾ ಎಸ್ ಪತ್ರಿ, ಪೊಲೀಸ್ ಇನ್ಸ್ಪೆಕ್ಟರ್ ಪ್ರಶಾಂತ್ ವರ್ಣಿ, ನಯಾಜ್ ಬೇಗ್ ಇದ್ದರು. ವರದಿ ಗೋಪಾಲರೆಡ್ಡಿ, Nandi TV, Bagepalli.
Crane రెండు ఉండాల, రెండు వాటర్ ట్యాంకులు ఉండాల, ఒక ఐసీబీ, ఒక టిప్పర్, ఒక యార్డ్ ఉండాలి.
సార్, అదే క్యాంప్ దగ్గర ఉంది.
క్యాంప్ దగ్గర కాదు, మేము అడిగే క్యాంప్ దగ్గర ఫిక్స్ చేసుకో. నాకు నా టోల్లో ఉండాలంటే చెప్తాను.
వాళ్ళ అంబులెన్స్ ఇక్కడ పెట్రోలింగ్ గాడి రౌండ్ వేస్తాను.
ఏ అబ్బా, నా నేను దాన్ని అడుగుతా ఉన్నాను. నాకు ఇది మా గవర్నమెంట్ లోపల సతీష్ సతీష్ జార్కోని చెప్పింటారు. ఇన్ని మీ టోల్లో ఉండాలంట, అన్నుంటే నువ్వు నడుపు, లేదంటే టోల్ ఫ్రీ ఇచ్చేసి అంతే. నువ్వు యా ఒక రూపాయి కూడా కలెక్షన్ చేయకూడదు నేను చెప్పినాను.
మీరు ఫెసిలిటీస్ ఏమైనా
ಈ ಪಂಪಾಪತಿ ಈ ಫೆಸಿಲಿಟಿ
ಸರ್, ಇದೆ ಸರ್, ಪೆಟ್ರೋಲಿಂಗ್ ಇದೆ. ಪೆಟ್ರೋಲಿಂಗ್ ಪ್ರಶಾಂತ್ ಸರ್.
ಪಂಪಾಪತಿ ಈ ಫೆಸಿಲಿಟೀಸ್ ಕೊಟ್ರೆ ಅವ್ನು ಟೋಲ್ ಕಲೆಕ್ಷನ್ ಮಾಡ್ಕೋಬೇಕಿಲ್ಲ ಅಂದ್ರೆ ಒಂದು ಗಾಡಿ ಕೂಡ ಟೋಲ್ ಕಲೆಕ್ಷನ್ ಮಾಡಬಾರ್ದು ಅವನು. ನಾನು ನಿಮ್ಗೆ ಈಗಲೇ ಹೇಳಿದ್ದೀನಿ.
ఉంది సార్.
ఉందంటే ఎక్కడ? ఆఫీస్లో ఉందా, వేరేస్లో ఉందా?
లేదు, మనం ఏం చేస్తాము, ఒక పెట్రోలింగ్ వెహికల్ మన అరూరు ఉంది కదా, ಒಂದು అరూరు ఇంకా అది
కాదు, పెట్రోలింగ్.
ಏ ಸ್ವಾಮಿ.
పోతుంది సార్ దేవుని. ఇంకొకటి.
Nandi ಟಿವಿಯ ಬಿಗ್ ಇಂಪ್ಯಾಕ್ಟ್, ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ. ಮುಂದಿನ ವಾರದಲ್ಲಿ ಸ್ಮಶಾನ ದಾರಿ ಸರ್ವೆ ಮಾಡಲಾಗುವುದು ಎಂದ ತಹಸೀಲ್ದಾರ್. ವಾಲ್ಮೀಕಿ ಸಮುದಾಯದವರ ಸ್ಮಶಾನಕ್ಕೆ ದಾರಿ ಗುರುತಿಸಿ ಒತ್ತುವರಿ ತೆರವು ಮಾಡಲಾಗುವುದು ಎಂದು ತಹಸೀಲ್ದಾರ್ ಶ್ರೀನಿವಾಸುಲು ನಾಯ್ಡು ಭರವಸೆ ನೀಡಿದ್ದಾರೆ. ಇನ್ನು ಈ ಕುರಿತು ಗ್ರಾಮದ ಸ್ಮಶಾನಕ್ಕೆ ದಾರಿ ಕುರಿತು ನಂದಿ ಟಿವಿಯಲ್ಲಿ ಸುದ್ದಿ ಪ್ರಕಟಗೊಂಡಿದ್ದು, ತಕ್ಷಣವೇ ತಹಸೀಲ್ದಾರ್ ಸೇರಿದಂತೆ ಅಧಿಕಾರಿಗಳು ಸ್ಥಳಕ್ಕೆ ಬಂದು ಗ್ರಾಮಸ್ಥರಿಗೆ ದಾರಿ ಗುರುತಿಸಿಕೊಡಲಾಗುವುದು ಎಂದು ಭರವಸೆ ನೀಡಿದ್ದು, ಗ್ರಾಮಸ್ಥರು ನಂದಿ ಟಿವಿಗೆ ಧನ್ಯವಾದಗಳನ್ನ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಶ್ರೀನಿವಾಸುಲು ನಾಯ್ಡು, ಆರ್ಐ ಮುನಿರಾಜು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಆರ್ಟಿ ಪ್ರಸಾದ್ ರೆಡ್ಡಿ, ವಾಲ್ಮೀಕಿ ಮುಖಂಡರು ಜಿಎಸ್ ರಾಮಾಂಜನೇಯ, ಗ್ರಾಮದ ಸಹಾಯಕ ಓಬಳೇಶ್ ಹಾಗೂ ಕೆಡಿಎಸ್ಎಸ್ ಜಿಲ್ಲಾ ಸಂಚಾಲಕರು ಶ್ರೀನಿವಾಸ್ ಅವರು ಇದ್ದರು. ವರದಿ ರಾಮಾಂಜನೇಯ ಎಸ್, Nandi TV, ಚಿಲಕಲನೇರ್ಪು. ಇದಾಗಿತ್ತು ಇವತ್ತಿನ ವಿಶೇಷ. ಸ್ಥಳೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ Nandi TV.